ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಈಗ ಜೈಲುವಾಸ. ಪರಪ್ಪನ ಪಂಜರದೊಳಗೆ ದಾಸನ ಒದ್ದಾಟ. ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಅವರು ಈಗ ಮತ್ತೆ ಜೈಲಿಗೆ ಸೇರಿಕೊಂಡಿದ್ದಾರೆ. ಪರಪ್ಪನ ಪಂಜರದೊಳಗೆ ದಾಸ ಒದ್ದಾಟವನ್ನ ಮಾಡ್ತಾ ಇದ್ದಾರೆ. ಜೈಲಲ್ಲಿ ಊಟ ಉಪಹಾರವನ್ನೇ ಸೇವಿಸ್ತಾ ಇರುವ ನಟ ದರ್ಶನ್ ಬೆಳಗಿನ ಉಪಹಾರ ಚಿತ್ರಾನ್ನವನ್ನ ಸೇವಿಸಿದ್ದಾರೆ. ಕಾಟೇರ ಬೆಳಿಗ್ಗೆ ಬೇಗ ಎದ್ದು ದಿನಪತ್ರಿಕೆಯನ್ನ ಓದ್ತಾ ಇದ್ದಾರೆ. ಟಿವಿಯೂ ಇಲ್ಲ, ಹರಟೆಯೂ ಹೊಡೆಯುವಂತಿಲ್ಲ. ಪುಸ್ತಕಗಳನ್ನ ಓದಿ ದರ್ಶನ್ ಅವರೀಗ ಕಾಲವನ್ನ ಕಳೀತಾ ಇದ್ದಾರೆ. ಅಮ್ಮನ ಭೇಟಿ ಬೆನ್ನಲ್ಲೇ ಈಗ ಪವಿತ್ರ ಗೌಡ ಸ್ವಲ್ಪ ನಿರಾಳರಾಗಿದ್ದಾರೆ. ಸಹ ಕೈದಿಗಳ ಜೊತೆ ಉಪಹಾರವನ್ನ ಸೇವಿಸಿದ ಪವಿತ್ರ ಗೌಡ ಇನ್ನು ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಏಟು ಆರೋಪಿಯಾಗಿರುವಂತಹ ನಟ ದರ್ಶನ್ ಈಗ ಮತ್ತೆ ಜೈಲಿಗೆ ಸೇರಿಕೊಂಡಿದ್ದಾರೆ. ಪರಪ್ಪನ ಪಂಜರದೊಳಗೆ ದಾಸನ ಒದ್ದಾಟವನ್ನ ನೋಡೋಕೆ ಆಗ್ತಾ ಇಲ್ಲ. ಈಗ ದಿನಚರಿ ಸಹಜವಾಗಿಯೇ ಇದೆ. ಬೆಳಗಿನ ಉಪಹಾರವನ್ನ ಬೆಳಗಿನ ಉಪಹಾರ ಚಿತ್ರಾನ್ನವನ್ನ ಸೇವಿಸಿದ್ದಾರೆ ನಟ ದರ್ಶನ್, ಎ ಒನ್ ಆರೋಪಿ ಪವಿತ್ರ ಗೌಡ. ಈಗ ಪವಿತ್ರ ಗೌಡ ಅಮ್ಮ ಭೇಟಿಯಾದ ನಂತರ ಸ್ವಲ್ಪ ಪವಿತ್ರ ಗೌಡ ಈಗ ನಿರಾಳದ ನಿರಾಳರಾಗ ಆದಂತೆ ಕಾಣಿಸ್ತಾ ಇದೆ. ಪರಪ್ಪನ ಪಂಜರಕ್ಕೆ ಕಾಲಿಟ್ಟು ಇವತ್ತಿಗೆ ಆರನೇ ದಿನ ಆಗಿದೆ. ಬೆಳಗ್ಗೆ ಚಿತ್ರಾನ್ನ ಸೇವಿಸಿ ಪುಸ್ತಕವನ್ನ ಓದಿ ಓದಿದ್ದಾರೆ ದರ್ಶನ್. ಅಮ್ಮನ ಭೇಟಿ ಬೆನ್ನಲ್ಲೇ ಪವಿತ್ರ ಗೌಡ ಈಗ ಸ್ವಲ್ಪ ನಿರಾಳರಾಗಿದ್ದಾರೆ.